ದಿವಂಗತ ಕಾಮ್ರೇಡ್ ಬಿಕೆ ಸುಂದರೇಶ್ ರವರ 30ನೇ ವರ್ಷದ ಪುಣ್ಯಸ್ಮರಣೆ. ನಗರದ ತಮಿಳು ಕಾಲೋನಿಯಲ್ಲಿರುವ ಭಾರತ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಮಂಡಳಿ ಕಚೇರಿಯಲ್ಲಿ ಚಿಕ್ಕಮಗಳೂರಿನ ಸಿಪಿಐ ಮುಖಂಡರು ಹಾಗೂ ಬಿಕೆ ಸುಂದರೇಶ್ ರವರ ಕುಟುಂಬಸ್ಥರು ಸೇರಿ ಸಮಾಜದಲ್ಲಿ ನೊಂದವರ ಹಾಗೂ ಕಾರ್ಮಿಕರ ಏಳಿಗೆಗಾಗಿ ಶ್ರಮಿಸಿ ಅವರ ಸೇವೆಗಾಗಿ ತಮ್ಮ ಜೀವನವನ್ನು ಮುಡುಪಿಟ್ಟ ಕಾಮ್ರೇಡ್ ಬಿಕೆ ಸುಂದರೇಶ್ ಅವರ 30ನೇ ವರ್ಷದ ಪುಣ್ಯಸ್ಮರಣೆಯನ್ನು ಆಚರಿಸಲಾಯಿತು. ಬಿಕೆ ಸುಂದರೇಶ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದ ಕೆಪಿಸಿಸಿ ವಕ್ತಾರರಾದ ಎಚ್ ಎಚ್ ದೇವರಾಜ್ ರವರು, ಇಂದಿನ ರಾಜಕೀಯ ವ್ಯಕ್ತಿಗಳು ಕೇವಲ ಹೆಸರು ಮತ್ತು ಹಣಕ್ಕಾಗಿ ಹೊಡೆದಾಡುತ್ತಾ ಜನರನ್ನು ತುಳಿಯುತ್ತಿದ್ದಾರೆ. ಆದರೆ ಬಿಕೆ ಸುಂದರೇಶ್ ರವರು ಹಳ್ಳಿಗಾಡಿನಲ್ಲಿ ಶೋಷಿತ ವರ್ಗ ಜೀವಂತವಾಗಿ ಉಳಿಯಲು ಹಾಗೂ ಸ್ವತಂತ್ರದಿಂದ ಬದುಕು ಕಟ್ಟಿಕೊಳ್ಳಲು ಹೋರಾಟ ನಡೆಸಿ ಅವರಲ್ಲಿ ಸ್ಫೂರ್ತಿ ತುಂಬಲು ಶ್ರಮಿಸಿದ ಒಬ್ಬ ಧೀಮಂತ ವ್ಯಕ್ತಿ ಎಂದೇ ಹೇಳಬಹುದು ಎಂದು ಹೇಳಿದರು.
ಈಗ ಬಂದಿರತಕ್ಕಂಥ ನಾಯಕರುಗಳು ನೋಡಬೇಕು, ಅವ್ರಿಗೇನಿಲ್ಲ, ಟಿವಿಗಳು ಬಂದ್ಬಿಟ್ರೆ, ಟಿವಿನಲ್ಲಿ ಹೆಸರು ಬಂದ್ಬಿಟ್ರೆ ಅವ್ರು ಭಾಳ ದೊಡ್ಡ ನಾಯಕರುಗಳು. ಯಾವ ಜನಪರವಾದಂಥ ಚಿಂತನೆ ಇಲ್ಲ, ಜನಪರವಾದಂಥ ಹೋರಾಟಗಳಿಲ್ಲ, ದಲಿತ ಪರವಾದಂಥ ಚಿಂತನೆ ಇಲ್ಲ, ಕಾರ್ಮಿಕರ ಪರವಾದಂಥ ಚಿಂತನೆ ಇಲ್ಲ, ಅಲ್ಪಸಂಖ್ಯಾತರ ಪರವಾದಂಥ ಚಿಂತನೆ ಇಲ್ಲ, ಯಾವ ಚಿಂತನೆಯೂ ಇಲ್ಲ. ಚಿಂತನೆ ಇರ್ತಕ್ಕಂಥದ್ದು ಒಂದೇ ಒಂದು ಏನಂತಂದರೆ ಅಧಿಕಾರ ಮತ್ತು ದುಡ್ಡಿನ ದಾಹ, ಎರಡೇ, ಯಾವ ಸಿದ್ಧಾಂತ ಇಲ್ಲ. ಜನ ಏನು ಬೇಕಾದ್ರೂ ಆಗೋಗ್ಲಿ. ಆದರೆ ಸುಂದರೇಶ್ ಯಾವತ್ತೂ ಕೂಡ ಆ ರೀತಿ ಆಲೋಚನೆ ಮಾಡೋನಲ್ಲ. ಸುಂದರೇಶ್ ಆ ರೀತಿ ಆಲೋಚನೆ ಮಾಡಿದರೆ ಇವತ್ತು ರಾಧಾ ಸುಂದರೇಶ್ ಅವರು ಬೆನ್ಸ್ ಕಾರಲ್ಲಿ ಓಡಾಡ್ಬೋದಿತ್ತು, ಬೆನ್ಸ್ ಕಾರಲ್ಲಿ ಓಡಾಡ್ಬೋದಿತ್ತು, ಅಷ್ಟು ಸಂಪತ್ತನ್ನು ಗಳಿಸ್ಬೋದಾಯ್ತು ಸುಂದರೇಶ್. ಸುಂದರೇಶ್ ಗಳಿಸಿರ್ತಕ್ಕಂಥ ಸಂಪತ್ತೇನು ಅಂತಂದರೆ ಜನರ ವಿಶ್ವಾಸ. ಇವತ್ತು ಸುಂದರೇಶ್ವರ ಫೋಟೋಗಳನ್ನ ಹಳ್ಳಿ ಹಳ್ಳಿನಲ್ಲಿ ಇಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಬಿಎಸ್ಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಟಿ ರಾಧಾಕೃಷ್ಣ, ಬಿಕೆ ಸುಂದರೇಶ್ ರವರು ಕೇವಲ ಒಂದು ಜಾತಿಗೆ ಮಾತ್ರ ಸೀಮಿತವಾಗಿರದೆ ಶೋಷಿತರ, ದೀನ ದಲಿತರ ಪರವಾಗಿ ಹಲವು ಹೋರಾಟಗಳನ್ನು ನಡೆಸಿ ಅವರ ಏಳಿಗೆಗೆ ಶ್ರಮಿಸಿದವರು. ಅವರಿಗೆ ಮಲೆನಾಡು ರತ್ನ ಅಥವಾ ಶೋಷಿತರ ರತ್ನ ಎಂಬ ಬಿರುದುಗಳನ್ನು ನೀಡುವುದು ಅತ್ಯಂತ ಸಮಂಜಸ ಎಂದು ಹೇಳಿದರು.
ಇವತ್ತು ಕಾಮ್ರೇಡ್ ಬಿ.ಕೆ. ಸುಂದರೇಶ್ ಅವರು ತೀರ್ಕೊಂಡು 30 ವರ್ಷಗಳು ಸಂದಿವೆ. ಬಹುಶಃ ನನಗನ್ನಿಸ್ತಾ ಇದೆ, ಸುಂದರೇಶ್ ಅಂತ ಹೋರಾಟಗಾರರು ನಿನ್ನೆನೇ ನಮ್ಮ ಜೊತೆ ಇದ್ರಲ್ಲ ಅನ್ನೋ ಒಂದು ಪುಸ್ತಕದ ಇವತ್ತು ಕೂಡ ನಮಗೆ ಕಂಡು ಬರ್ತಾ ಇದೆ. ಪ್ರತಿಯೊಬ್ಬ ಹೋರಾಟಗಾರನಿಗೆ ಈ ಜಿಲ್ಲೆ ಒಳಗಡೆ ಆಗಿರ್ಬೋದು ಅಥವಾ ರಾಜ್ಯದಲ್ಲಾಗಿರ್ಬೋದು, ಬಿ.ಕೆ. ಸುಂದರೇಶ್ ಅವರ ಒಂದು ನಡೆ ನುಡಿ, ಸರಳ ಮತ್ತು ಸಜ್ಜನಿಕೆ ಒಬ್ಬ ಹೋರಾಟಗಾರನ ನಾವು ಕಾಣಲಿಕ್ಕೆ ಭಾಳ ಕಷ್ಟ ಆಗುತ್ತೆ. ಎಂಥ ಒಂದು ಸಂದರ್ಭದಲ್ಲೂ ಕೂಡ ಉದ್ವೇಗಕ್ಕೆ ಒಳಗಾಗ್ದರೆ ಒಂದು ಹೋರಾಟವನ್ನು ಯಾವ ರೀತಿ ತೆಗೆದುಕೊಂಡು ಹೋಗಬೇಕನ್ನೋ ಮಾರ್ಗದರ್ಶನದೊಳಗಡೆ ಹೋರಾಟಕ್ಕೆ ಧುಮುಕಿ ಮಾಡಿರುವಂಥದ್ದು ಪ್ರತಿ ಹೆಜ್ಜೆಯಲ್ಲೂ ಕೂಡ ಅವರು ನಮಗೆ ಆದರ್ಶ ಪ್ರಿಯರಾಗ್ತಾರೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ತಳಹದಿಯನ್ನು ಬಿಟ್ಟು ಆಲೋಚನೆ ಮಾಡಿ ನಾವು ಯಾಕೆ ಜಿಲ್ಲಾ ಮಟ್ಟದಲ್ಲಿ ಅವರಿಗೆ ಒಂದೊಂದು ಪ್ರಶಸ್ತಿನೋ ಅಥವಾ ಒಂದು ಗೌರವವನ್ನು ಕೊಡುವಂಥ ಕೆಲಸಗಳನ್ನು ಯಾಕೆ ನಾವು ಮಾಡಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ. ತಾವೆಲ್ಲ ಏನು ಹೇಳ್ತೀರಿ? ಕೂತ್ ಬೇಕಾದ್ರೆ ಚರ್ಚೆ ಮಾಡೋಣ.
ಸುಂದರೇಶ್ ಅವರನ್ನು ನೆನಪಿಸ್ಕೊಂತಿರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಜನ ಕೆಲವು ಕಡೆ ಜಾಸ್ತಿ ಸೇರ್ಬೋದು, ಕೆಲವು ಕಡೆ ಕಡಿಮೆ ಸೇರ್ಬೋದು. ಆದರೆ ಜಿಲ್ಲೆಯ ಎಲ್ಲ ಭಾಗಗಳಲ್ಲೂ ಕೂಡ ಇವತ್ತು ನೆನಪಿಸ್ಕೊಳ್ತಾ ಇರ್ತಕ್ಕಂಥದ್ದು ಅವರ ಅಗತ್ಯತೆಯನ್ನು ಈ ಸಂದರ್ಭದಲ್ಲಿ ಪುನಃ ಮತ್ತೆ ಮನವರಿಕೆ ಮಾಡಿಕೊಡ್ತಾ ಇದೆ ಸಮಾಜಕ್ಕೆ.
ಈ ಸಂದರ್ಭದಲ್ಲಿ ಬಿಕೆ ಸುಂದರೇಶ್ ರವರ ಧರ್ಮಪತ್ನಿ ರಾಧಾ ಸುಂದರೇಶ್ ಹಾಗೂ ಅವರ ಕುಟುಂಬಸ್ಥರು, ಸಿಪಿಐ ಮುಖಂಡರಾದ ವಿಜಯಕುಮಾರ್, ರಘು, ಲೋಕೇಶ್, ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಗುರುಶಾಂತಪ್ಪ ಸೇರಿದಂತೆ ಹಲವು ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು.